ಅಮ್ಮ ಚೆನ್ನಾಗಿದ್ದೀರಾ?
ನಮಸ್ತೆ ಅಮ್ಮ. ನಾವು ಬೆಳವಾಡಿಯಿಂದ ಬಂದಿದ್ದೀವಿ. ಬೆಳವಾಡಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಂದಂಥ ಶಿಕ್ಷಕರು, ನಾನು ಆ ಸಂದರ್ಭದಲ್ಲಿ ನಾನು ಆರನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಶ್ರೀನಿವಾಸರಾವ್ ಆ ಊರಿನ ಒಂದು ಶಾಲೆಗೆ ಬಂದಂಥ ಹೊಸ ಶಿಕ್ಷಕರು. ಪ್ರಾಯಶಃ ಶಿಕ್ಷಕರು ಅಂದ ತಕ್ಷಣ ಇವತ್ತಿನ ಕಾಲಮಾನದಲ್ಲಿ ಬೇರೆ ಥರ ಅರ್ಥ ಇರಬಹುದು, ಆದರೆ ನಮ್ಮ ಅರ್ಥದಲ್ಲಿ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಅರ್ಥ ಇದೆ ಅಮ್ಮ. ಗುರು ಮನುಜನೆಂದವಗೆ ಅರನ ಶಿಲೆ ಎಂದವಗೆ ಕರುಣ ಪ್ರಸಾದವನೆಂಜಲೆಂದವಗೆ ಭವಭವದಿ ಪುಣ್ಯ ಜನ್ಮ ಅಂತ. ಗುರು ಮನುಷ್ಯನಲ್ಲ, ದೈವ ಸ್ವರೂಪ ಅಂತ ನಾವು ಆದ್ರೂ ಅಂದ್ಕೊಳ್ತೀವಿ. ಅಷ್ಟೇ ಅಲ್ಲದೆ ಒಬ್ಬ ವೈದ್ಯ ಅಪ್ರಮಾಣಿಕನಾದ್ರೆ ಕೆಲವೊಂದು ರೋಗಿಗಳ ಪ್ರಾಣ ಹೋಗ್ತದೆ, ಎಂಜಿನಿಯರ್ ಅಪ್ರಮಾಣಿಕನಾದ್ರೆ ಕೆಲವೊಂದು ಕಟ್ಟಡಗಳು ಧರೆಗುಳ್ತದೆ. ಆದರೆ ಒಬ್ಬ ಶಿಕ್ಷಕ ಏನಾದರೂ ಅಪ್ರಮಾಣಿಕನಾದ್ರೆ ಇಡೀ ಮಾನವ ಜನಾಂಗವೇ ಸರ್ವನಾಶವಾಗ್ತದೆ ಅಂತಕ್ಕಂಥದ್ದು ವಿವೇಕಾನಂದರವರದ್ದು ಒಂದು ಉಕ್ತಿ. ಅದನ್ನು ನೆನಪಿಸ್ಕೊಳ್ತಾ, ಶಿಕ್ಷಕ ಅಂದ ತಕ್ಷಣ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ದೈವಿ ಭಾವನೆ ಮೊಳೆಯುತ್ತೆ, ಮನ ರೋಮಾಂಚನವಾಗ್ತದೆ. ಪ್ರತಿಯೊಬ್ಬರು ಸಹ, ಶ್ರೀರಾಮನಿಗೂ ಸಹ ಇಬ್ಬರು ಶಿಕ್ಷಕರಿದ್ರು ಅಂತೇಳಿ ಪುರಾಣದಲ್ಲಿ ಉಲ್ಲೇಖ ಇದೆ. ಒಬ್ಬರು ವಸಿಷ್ಠ ಅಂತ, ವಸುವಿಗೆ ಇಷ್ಟ ವಸಿಷ್ಠ, ವಿಶ್ವಕ್ಕೆ ಮಿತ್ರ ವಿಶ್ವಾಮಿತ್ರ ಅಂತ. ಪ್ರಾಯಶಃ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಿನಿಮಾ ರಾಮಾಂಜನೇಯ ಯುದ್ಧ, ಅದರಲ್ಲಿ ವಸಿಷ್ಠರು ಮತ್ತೆ ವಿಶ್ವಾಮಿತ್ರರನ್ನ ಇಬ್ಬರನ್ನು ಕಾಣಬಹುದು. ವಿಶ್ವಾಮಿತ್ರರ ಆ ಒಂದು ಶಪಥವನ್ನ ಈಡೇರಿಸಲಿಕ್ಕೋಸ್ಕರ ರಾಮ ಶಪಥ ಮಾಡ್ತಾನೆ, ನಾನು ಯಾರೇ ಹಾಗಿದ್ರು ನಿಮ್ಮ ಯಜ್ಞಕ್ಕೆ ಆ ಆಹುತಿಯನ್ನು ಕೊಟ್ಟಿರ್ತಕ್ಕಂಥವನನ್ನ ಬಿಡೋಲ್ಲ ಅಂತ. ಆತನ ಶಿರಸ್ಸನ್ನು ತಂದು ನಿಮ್ಮ ಪಾದದಲ್ಲಿ, ಅಂದ್ರೆ ಶಿಷ್ಯರಿಗೆ ಗುರುವಿಗೆ ತಮ್ಮ ಎಂತ ಒಂದು ಶಕ್ತಿ ಮತ್ತೆ ಎಷ್ಟು ಭಕ್ತಿ ಇತ್ತು ಅಂತಕ್ಕಂಥದ್ದು ಇಂದಿನ ಕಾಲದಲ್ಲಿ ವೇದ್ಯವಾಗ್ತದೆ. ಪಾಂಡವರಿಗೂ ದ್ರೋಣಾಚಾರ್ಯರು ಗುರುವಾಗಿದ್ರು ಅಂತಕ್ಕಂಥದ್ದು, ಪಾಂಡವರ ಕೀರ್ತಿ ಅಜರಾಮರವಾಗಿದೆ. ಇವತ್ತು ಅದೇ ತರ ಪಾಂಡವರಿಗೆ ಆ ಶಿಷ್ಯರಾಗ ಗುರುಗಳಾಗಿರ್ತಕ್ಕಂಥ ನಮ್ಮ ದ್ರೋಣಾಚಾರ್ಯರು ಕೌರವರಿಗೂ ಆಗಿದ್ರು. ನೂರೊಂದು ಜನರ ಹೆಸರು ಇವತ್ತು ನಮ್ಮ ಮನಸ್ಸಿನಲ್ಲಿಲ್ಲ. ಆದರೆ ಸರಿಯಾದಂತ ಶಿಕ್ಷಣವನ್ನು ನೀಡಿ ಶಿಕ್ಷಕನಿಗೆ ಗೌರವ ಕೊಟ್ಟಂತಹ ಪಾಂಡವರು ಇವತ್ತು ನಮಗೆ ಎಲ್ಲರ ಬಾಯಿಲು ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಪಟಪಟನೆ ಹೇಳ್ತೀವಿ. ಅದೇ ತರ ಎಸ್ ಶ್ರೀನಿವಾಸರಾವ್ ಬೆಳವಾಡಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬರ್ತಾರೆ. ಪ್ರಾಯಶಃ ಇವರ ಜನ್ಮ ನಾವೆಲ್ಲ ತಿಳ್ಕೊಂಡಂಗೆ ಎಂಟು ಮೂರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಖರಾಯಪಟ್ಟಣದಲ್ಲಿ ಇವರ ಜನ್ಮ ಆಗ್ತದೆ. ತುಂಬ ಕುಟುಂಬದಿಂದ ಬಂದಂತ ಹಿನ್ನೆಲೆ ಇವರಿಗೂ. ತಂದೆ ಶಂಕೋಜಿರಾವ್, ತಾಯಿ ನರಸಬಾಯಿ. ಆರು ಜನ ಗಂಡು ಮಕ್ಕಳಲ್ಲಿ ಇವರು ಮೂರನೆಯವರು, ಒಂದು ಅಕ್ಕ ಒಂದು ತಂಗಿ ಅಲ್ವಾ ಅಮ್ಮ?
ಹೌದು.
ಈ ತರ ಇರ್ಬೇಕಾದ್ರೆ ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ತಮ್ಮ ಹುಟ್ಟೂರಾಗಿರ್ತಕ್ಕಂಥ ಸಖರಾಯಪಟ್ಟಣದಲ್ಲಿ ಮುಗಿಸ್ತಾರೆ.
ಹ್ಮ್.
ಆನಂತರ ಹಿಂದಿ ಶಿಕ್ಷಕ ಆಗಿ ಇವರು ಮೈಸೂರಿನಲ್ಲಿ ತಾವು ಆ ಒಂದು ಶಿಕ್ಷಣವನ್ನ ಪಡ್ಕೊಂಡು ಬಂದು ಅಲ್ಲೇ ಸಹ ಬಿ ಎಡ್ ಅನ್ನು ಮಾಡ್ತಾರೆ ಅಂತಕ್ಕಂಥದ್ದಾಯ್ತು. ಆಮೇಲೆ ತಮ್ಮ ವೃತ್ತಿ ಬದುಕಿಗಾಗಿ ಉಚ್ಚಲ ಅಂತಕ್ಕಂಥ ಖಾಸಗಿ ಒಂದು ಕೆಲಸವನ್ನ ಮಂಗಳೂರು ಅಂತಂದ್ರೆ, ಆನಂತರ ಅವರು ಸರ್ಕಾರಿ ಕೆಲಸಕ್ಕೆ ಕೊಪ್ಪದಲ್ಲಿ ಸೇರ್ಕೊಳ್ತಾರೆ. ಪ್ರಾಯಶಃ ದಾಯಂಬಳ್ಳಿ ಅಂತಕ್ಕಂಥದ್ದು, ದಯಂಬಳ್ಳಿ ಅಂತ ಎಂಟು ವರ್ಷಗಳ ಕಾಲಲ್ಲಿ ಕೆಲಸವನ್ನು ಮಾಡ್ತಾರೆ ಅಂತ.
ದಯಂ.
ಅಲ್ಲೂ ಸಹ ಅನೇಕ ಶಿಷ್ಯ ವೃಂದವನ್ನು ಅವರು ಪಡ್ಕೊಳ್ತಾರೆ. ಆ ನಂತರ ಅವರು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಕೈ ಎರಡು ಕೈ ಆಯ್ತು ಅಂತಾರಲ್ಲ ಆ ನಮ್ಮ ಕನ್ನಡದ ಗಾದೆಯಲ್ಲಿ, ಅದೇ ತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅವರಿಗೆ ವಿವಾಹ ಆಗ್ತದೆ. ಅಮ್ಮ, ನಿಮ್ಮ ತವರು ಮನೆ?
ಭದ್ರಾ.